ಪೌರಕಾರ್ಮಿಕರ ಸಮಸ್ಯೆಗಳ ಪರಿಹಾರಕ್ಕೆ ಸಿಎಂನೊಂದಿಗೆ ಚರ್ಚೆ, ಶಾಸಕರಾದ ಡಾಕ್ಟರ್ ಕೊತ್ತೂರು ಜಿ ಮಂಜುನಾಥ್ ಭರವಸೆ. ಪೌರಕಾರ್ಮಿಕರ ಸಮಸ್ಯೆಗಳನ್ನು ಬಗೆಹರಿಸಲು ಮುಖ್ಯಮಂತ್ರಿಗಳೊಂದಿಗೆ ಚರ್ಚೆ ನಡೆಸಿ ಪರಿಹಾರ ಕಂಡುಕೊಳ್ಳಲಾಗುತ್ತದೆ ಎಂದು ಶಾಸಕರಾದ ಡಾಕ್ಟರ್ ಕೊತ್ತೂರು ಜಿ ಮಂಜುನಾಥ್ ತಿಳಿಸಿದರು. ನಗರದ ಟಿ ಚೆನ್ನಯ್ಯ ರಂಗಮಂದಿರದಲ್ಲಿ ಮಂಗಳವಾರ ಮಧ್ಯಾಹ್ನ ಒಂದು ಮೂವತ್ತರ ಸಮಯದಲ್ಲಿ ಆಯೋಜಿಸಲಾಗಿದ್ದ ಪೌರ ಕಾರ್ಮಿಕರ ದಿನಾಚರಣೆ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಅವರು, ಪೌರ ಕಾರ್ಮಿಕರು ಕೋಲಾರ ಜನತೆಯ ಪೌಷ್ಟಿಕಾಂಶ ಇದ್ದಂತೆ. ಅವರು ಯಾವುದೇ ಜಾತಿ, ಧರ್ಮ, ಬಡವ, ಶ್ರೀಮಂತ ಎನ್ನದೇ ಎಲ್ಲರ ಮನೆಯ ಮುಂದೆ ಸ್ವಚ್ಛತೆ ಮಾಡಿ ನಮ್ಮ ಆರೋಗ್ಯ ಕಾಪಾಡಿದ್ದಾರೆ. ಅವರ ಯೋಗಕ್ಷೇಮವನ್ನು ನೋಡಿಕೊಳ್ಳುವುದು ನಮ್ಮ ಜವಾಬ್ದಾರಿ ಎಂದರು. ಪೌರ ಕಾರ್ಮಿಕರ ಒಳಿತಿಗಾಗಿ ಸದಾ ಶ್ರಮಿಸಲು ನಾನು ಸಿದ್ಧ. ಪೌರ ಕಾರ್ಮಿಕರ ಕಲ್ಯಾಣಕ್ಕಾಗಿ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಇರುವ ಕಡತಗಳನ್ನು ಸರ್ಕಾರಕ್ಕೆ ರವಾನಿಸಲು ಶೀಘ್ರದಲ್ಲೇ ಮಾಡುತ್ತೇನೆ. ಕಾರ್ಮಿಕರಿಗೆ ನಿವೇಶನ ಮತ್ತು ಮನೆಗಳ ನಿರ್ಮಾಣಕ್ಕೆ ನಾವು ಸಿದ್ಧವಿದ್ದು, ಪೌರಕಾರ್ಮಿಕರ ಸಮಸ್ಯೆಗಳನ್ನು ಬಗೆಹರಿಸಲು ಪ್ರಾಮಾಣಿಕ ಪ್ರಯತ್ನ ಮಾಡುತ್ತೇವೆ. ಎರಡು ತಿಂಗಳಿಗೊಮ್ಮೆ ಪೌರಕಾರ್ಮಿಕರ ಸಮಸ್ಯೆಗಳನ್ನು ಆಲಿಸಲು ಸಭೆ ನಡೆಸಲಾಗುವುದು ಎಂದು ಆಶ್ವಾಸನೆ ನೀಡಿದರು.
ಅದನ್ನೆಲ್ಲ ಅಪ್ರೂವ್ ಮಾಡಿದೀವಿ, ಅದೆಲ್ಲ ಆಗಿದೆ ನಿಮ್ಗೆಲ್ಲರಿಗೂ. ಯಾಕಂದ್ರೆ ಬೋರ್ಡ್ ಆಗೋದೇ ಬರುತ್ತೆ, ಬೋರ್ಡ್ ಬರುತ್ತೆ. ಎಸ್ ಎನ್ ನಾರಾಯಣ ಸ್ವಾಮಿ ಅವರು ಅದಕ್ಕೆ ಚೇರ್ಮನ್ ಆಗಿದ್ದಾರೆ. ಹೇಳಿ ನಿನ್ನೆ ಅಂತ ಒಂದು ದುಃಖದ ಸಂದರ್ಭದಲ್ಲೂ ಅವರು ನಮ್ಮ ನಗರಸಭೆ ಬಗ್ಗೆ ಪ್ರೀತಿ ಇಟ್ಕೊಂಡು ನಗರಸಭೆ ಅದನ್ನ ಕ್ಲಿಯರ್ ಮಾಡಿದ್ದೀನಿ ಅಂತ ನಾನು ಹೇಳಿ, ನಾನಂದ್ರೆ ಯಾಕೆ ಇಂಥ ಟೈಮಲ್ಲಿ ಹೇಳ್ತೀವಿ, ಸುಮ್ಮನೆ ಈ ತರ ಈ ತರ ಒಂದು ಕಷ್ಟ ಕಾಲದಲ್ಲಿ ನಾವು ಅದು ಮಾತು ಇಲ್ಲಪ್ಪ, ಅಮ್ಮ ಹೋದರೆ ನಮ್ಮ ಜವಾಬ್ದಾರಿ ಇದೆಯಲ್ಲ, ಜನ ಜವಾಬ್ದಾರಿ, ಲಕ್ಷಾಂತರ ಜನ ಜವಾಬ್ದಾರಿ ನಮ್ಮ ಮೇಲೆ ಇದೆಯಲ್ಲ, ಆ ಲಕ್ಷಾಂತರ ಜನ ಜವಾಬ್ದಾರಿ ಇದೆ ತಾನೇ. ನೀನು ಬೋರ್ಡ್ ಮೀಟಿಂಗ್ ಅಲ್ಲಿ ಬಂದು ಮಾತಾಡಿದಾಗ ಹಿಂಗಿದೆ ನಮ್ಮ ಸರ್, ನೀನು ಯಾರ ಬಗ್ಗೆ ಇಪ್ಪತ್ತು ದಿವಸದ ಒಳಗಡೆ ಅದನ್ನ ಟೆಂಡರ್ ಕರಿತೀವಿ, ಟೆಂಡರ್ ಕರೆದು ಪ್ರೋಗ್ರೆಸ್ ಅನ್ನ ಸ್ಟಾರ್ಟ್ ಮಾಡ್ತೀವಿ ಅಂತ ಮೊನ್ನೆ ಬಂಗಾರಪೇಟೆ ಶಾಸಕರು, ನಮ್ಮ ಈ ಬೋರ್ಡ್ ಅಧ್ಯಕ್ಷರು ಎಸ್ ಎನ್ ನಾರಾಯಣ ಸ್ವಾಮಿ ಅವರು ನಿನ್ನೆ ತರ ನನಗೆ ಹೇಳಿದ್ದಾರೆ. ಖಂಡಿತವಾಗ್ಲೂ ಎಲ್ಲವನ್ನು ಮಾಡೋಣ, ನಿಮ್ಮ ಜೊತೆಗೆ ನಾವು ಹೋಗ್ತಿರ್ತೀವಿ. ಪೌರ ಕಾರ್ಮಿಕರಲ್ಲಿ ಒಂದೇ ಮನವಿ ಮಾಡ್ತೀವಿ, ನಿಮಗೇನಾದ್ರೂ ಸಮಸ್ಯೆ ಇದ್ದಾಗ, ನೀವೇನಾದ್ರೂ ಮಾತಾಡಬೇಕು ಅನ್ಸಿದಾಗ, ನಮ್ಮ ಹತ್ರ ಮಾತಾಡಬೇಕು ಅನ್ಸಿದಾಗ ಖಂಡಿತವಾಗ್ಲೂ ನೀವು ಪೌರ ಕಾರ್ಮಿಕರು ನೀವು ಕರೀರಿ, ನಾವೇ ನಗರಸಭೆ ಆಫೀಸಿಗೆ ಬಂದು ಕೂತ್ಕೊಂಡು ನಮ್ಮ ಕೈಲಾಗೋ ಕೆಲಸವನ್ನ ಮಾಡ್ತೀವಿ. ನೀವು ಎನಿ ಟೈಮ್ ನೀವು ಕರೆದಾಗ ನಾವು ಬರೋದಕ್ಕೆ, ನಾವು ಯಾವಾಗಲೂ ನಿಮ್ಮ ಸಮಸ್ಯೆಗಳಿಗೆ ಸ್ಪಂದಿಸೋದಕ್ಕೆ ನಾವು ಸಿದ್ಧವಾಗಿದ್ದೀವಿ. ಅದೇ ರೀತಿಯಲ್ಲಿ ಅಧ್ಯಕ್ಷರಾಗ್ಬೋದು, ನಗರಸಭೆ ಸದಸ್ಯರಾಗ್ಬೋದು, ನೀವು ಯಾವತ್ತು ಕರೆದ್ರು ನಾವು ಬರೋದಕ್ಕೆ ಸಿದ್ಧವಾಗಿದ್ದೀವಿ ಅಂತ ಹೇಳ್ತಾ, ಖಂಡಿತವಾಗ್ಲೂ ಇನ್ನು ಮೇಲೆ ನಾವು ಎರಡು ತಿಂಗಳಿಗೊಂದ್ಸಲಿ ಪೌರ ಕಾರ್ಮಿಕರ ಸಂಘದ ಅಧ್ಯಕ್ಷರಿದ್ದಾರೆ, ಈ ಅಧ್ಯಕ್ಷರ ಜೊತೆ ಎರಡು ತಿಂಗಳಿಗೊಂದ್ಸಲಿ ನಾವು ಒಂದು ಮೀಟಿಂಗ್ ಮಾಡೋಣ, ಅವರ ಸಮಸ್ಯೆಗಳು ಆಮೇಲೆ ನಾನು ಹೇಳ್ತಾ ಇದ್ದೆ, ಮೂರು ತಿಂಗಳು ನಾಲ್ಕು ತಿಂಗಳು ಆಗಿದ್ದಾಗ ಯಾವುದೋ ಒಂದು ಜ್ಞಾಪಕ ಒಂದು ಮಾಡೋದು ಇಲ್ಲ ಅದ್ರ ಬಗ್ಗೆ ಚರ್ಚೆ ಮಾಡೋದಾಗಿದೆ. ಖಂಡಿತವಾಗ್ಲೂ ಇನ್ನೊಂದು ಏನು ಮಾಮೂಲಿಯಾಗಿ ಪೌರ ಕಾರ್ಮಿಕರಿಗೆ ಏನು ಸಹಾಯ ಮಾಡ್ತಾ ಇದ್ರು, ಖಂಡಿತವಾಗ್ಲೂ ಅದನ್ನು ಮಾಡಿಸುವಂತ ಕೆಲಸವನ್ನ ನಾವು ಮಾಡೇ ಮಾಡ್ತೀವಿ, ಮಾಡ್ತಿರ್ತೀವಿ ಅಂತ ನಾವು ಹೇಳ್ತಾ ಇದ್ದೀವಿ. ಯಾವುದೇ ಆಗಿ ಸ್ವಲ್ಪ ಮರ್ತಿರ್ಬೋದು, ಮರ್ತಿರೋದನ್ನ ಜ್ಞಾಪಕ ಪಡಿಸುವಂಥದ್ದು ಉತ್ತಮ. ನಮ್ಮ ಕೌನ್ಸಿಲರ್ಸ್ ಆಗ್ಬೋದು, ಎಲ್ಲ ಒಂದು ಆಫೀಸರ್ಸ್ ಆಗ್ಬೋದು, ಅದನ್ನ ಜ್ಞಾಪಕ ಪಡಿಸುವಂಥದ್ದು ಉತ್ತಮವಾದಂಥ ಕೆಲಸ. ಅದರಿಂದ ಜ್ಞಾಪಕ ಪಡಿಸಿದ್ದೀರಾ. ಒಂದನ್ನು ಮಾತ್ರ ತಿಳ್ಕೊಳ್ಳಿ, ನಗರಸಭೆಯನ್ನ ಒಳ್ಳೆ ಅಭಿವೃದ್ಧಿ ಮಾಡೋಣ. ನಮ್ಮ ಕೋಲಾರ ನಗರಸಭೆ, ಕೋಲಾರ ಟೌನ್ ಅನ್ನ ನಾವು ಅಭಿವೃದ್ಧಿ ಪಡಿಸಬೇಕಂದ್ರೆ ಸಾವಿರ ಕೋಟಿ ರೂಪಾಯಿ ಇದ್ರೂ ನಾವು ಆಗೋದಿಲ್ಲ, ಸಾಲೋದಿಲ್ಲ ನಮಗೆ ದುಡ್ಡು. ಅಷ್ಟೊಂದು ಸಮಸ್ಯೆಗಳಿದ್ದಾವೆ. ಈಗ ನಿನ್ನೆ ತಾನೇ ನಮ್ಮ ಬಂಗಾರಪೇಟೆ ಶಾಸಕರಾದಂಥ ಎಸ್ ಎನ್ ನಾರಾಯಣ ಸ್ವಾಮಿ ಅವರು ತಾಯಿ ತೀರ್ಕೊಂಡಿದ್ರು. ಆ ಜಾಗಕ್ಕೆ ಹೋದಾಗ ನಾರಾಯಣ ಸ್ವಾಮಿ ಅವರು ನೋಡಿ, ಅಂತ ಒಂದು ಕಷ್ಟ ಟೈಮಲ್ಲಿ ಅವ್ರ ತಾಯಿ ತೀರ್ಕೊಂಡಿದ್ದಾರೆ ಇದ್ದಾರೆ ಅಂತ ಹೇಳಿದಾಗ ನಾನು ಮಾತು ನಾನೇನು ಕೇಳೋದಿಲ್ಲ. ಅಂತ ಟೈಮಲ್ಲಿ ಬೇರೆ ಏನಾದ್ರು ಮಾತಾಡೋಕ್ಕಾಗುತ್ತೆ ಮಾತು. ಅವಾಗ ಅವರೇ ಹೇಳಿದ್ರು, ನಿಮ್ಮ ನಗರಸಭೆದು ಯು ಜಿ ಡಿದು ಅದರದ್ದೆಲ್ಲ ಒಂದು ಮೀಟಿಂಗ್ ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ನನಗೆ ಬೆಳಗ್ಗೆ ಬರುವಾಗ ಫೋನ್ ಮಾಡಿ ಹೇಳಿದ್ರು. ನನ್ನ ಪರವಾಗಿ ಅವರಿಗೆಲ್ಲ ಧನ್ಯವಾದಗಳು ಹೇಳಿದ್ರು. ಅದೇ ರೀತಿ ಅವರ ಕೆಲಸದ ಏನೇ ಇದ್ರು ನಾನಿದ್ದೀನಿ ಆಶ್ವಾಸನ ಕೊಟ್ಟು ನೀವು ಬಾ, ನಾವು ಖಂಡಿತವಾಗ್ಲೂ ಮಾಡ್ಸೋಣ. ಕೆಲವೊಂದು ವಿಚಾರಗಳು ನನಗೂ ಹೇಳಿದ್ದಾರೆ, ಆ ವಿಚಾರಗಳೆಲ್ಲ ನನಗೂ ಗೊತ್ತಿದೆ. ಅದನ್ನ ನಾವು ಮಾನ್ಯ ಮುಖ್ಯಮಂತ್ರಿ ಹತ್ರ ಕೂತ್ಕೊಂಡು ಆ ಮಾತಾಡಿ ಅದನ್ನ ಕ್ಲಿಯರ್ ಮಾಡಿಸೋ ಕೆಲಸವಲ್ಲ ಎಲ್ಲವನ್ನು ಮಾಡೇ ಮಾಡ್ತೀವಿ. ಆಮೇಲೆ.